ತಿರುಪತಿಯಲ್ಲಿ ಲಡ್ಡು ವಿವಾದದ ಎಫೆಕ್ಟ್ ಜೋರಾಗಿ ತಟ್ಟಿದೆ. ಭಕ್ತರ ಸಂಖ್ಯೆ ಕ್ಷೀಣವಾಗಿದೆ. ವೀಕೆಂಡ್ ಅಂದ್ರೆ ಶನಿವಾರ ಮತ್ತೆ ಭಾನುವಾರದ ದಿನ ಅಲ್ಲಿ ಹೆಜ್ಜೆ ಹಾಕೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಮಟ್ಟಿಗೆ ಭಕ್ತರು ಬರ್ತಾರೆ ರಜೆ ಇರುವಂತ ಹಿನ್ನೆಲೆಯಲ್ಲಿ. ಆದ್ರೆ ಲಡ್ಡು ಅಪವಿತ್ರವಾಗಿತ್ತು ಅನ್ನೋ ಸುದ್ದಿ ಬಿತ್ತರವಾದ ಮೇಲೆ, ಹಾಲಿ ಸಿಎಂ ನಾಯ್ಡು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಅಲ್ಲಿ ಲಡ್ಡು ಖರೀದಿ ಮಾಡೋರ ಸಂಖ್ಯೆನೂ ಕಡಿಮೆ ಆಗಿದೆ. ಇನ್ನೊಂದ್ ಕಡೆ ದರ್ಶನ ಪಡೆಯೋದಕ್ಕೂ ಕೂಡ ಭಕ್ತರು ಅಷ್ಟಾಗಿ ಮನಸ್ಸು ಮಾಡ್ತಾ ಇಲ್ಲ. ಒಟ್ಟಲ್ಲಿ ಭಕ್ತಗಳ ಆತಂಕದಲ್ಲಿರುವಂತ ಹಿನ್ನೆಲೆಯಲ್ಲಿ ದರ್ಶನನೂ ಕಮ್ಮಿ ಆಗಿದೆ, ಲಡ್ಡು ಖರೀದಿ ಮಾಡೋರು ಕಮ್ಮಿ ಆಗ್ಬಿಟ್ಟಿದ್ದಾರೆ. ಭಾನುವಾರ ಆದ್ರೂ ಕೂಡ ಇವತ್ತು ಬೆಳಗ್ಗೆಯಿಂದ News18 ನಲ್ಲಿ ನಾವು ಗ್ರೌಂಡ್ ರಿಪೋರ್ಟ್ ನಿಮ್ಗೆ ತೋರಿಸ್ತಾ ಇದ್ದೀವಿ. ನಮ್ಮ ರಿಪೋರ್ಟರ್ ಮಂಜು ಆರ್ಯ ಅಲ್ಲೇ ಇದ್ದಾರೆ, ಕ್ಷಣ ಕ್ಷಣದ ಮಾಹಿತಿ ಕೊಡ್ತಾ ಇದ್ದಾರೆ. ಭಾನುವಾರ ಆಗಿದ್ರು ಕೂಡ ಭಕ್ತರ ಸಂಖ್ಯೆ ಕಡಿಮೆಯಾಗಿದೆ. 2 ಗಂಟೆಗಳಲ್ಲೇ ತಿಮ್ಮಪ್ಪನ ದರ್ಶನ ಇವತ್ತು ಆಗ್ತಾ ಇದೆ. ಅಷ್ಟು ಸುಲಭ ಆಗಿಬಿಟ್ಟಿದೆ ಭಕ್ತರ ಸಂಖ್ಯೆ ಕಡಿಮೆ ಆದಂತ ಹಿನ್ನೆಲೆಯಲ್ಲಿ. ಇನ್ನು ತಿರುಪತಿಯಿಂದ News18 ನಿರಂತರವಾಗಿ ಗ್ರೌಂಡ್ ರಿಪೋರ್ಟ್ ಮಾಡ್ತಲೇ ಇದೆ. ತಿರುಪತಿಯಲ್ಲಿ ಭಕ್ತರ ಸಂಖ್ಯೆ ಸಾಕಷ್ಟು ಪ್ರಮಾಣದಲ್ಲಿ ಇಳಿಕೆ ಆಗಿದೆ. ದರ್ಶನದ ಕ್ಯೂನಲ್ಲೂ ಕೂಡ ಭಕ್ತರ ಸಂಖ್ಯೆ ಕಡಿಮೆ ಇದೆ. ಲಡ್ಡುವಿಗೂ ಕೂಡ ಡಿಮ್ಯಾಂಡ್ ಕಡಿಮೆ ಆಗಿದೆ. ಲಡ್ಡು ಕೌಂಟರ್ನಲ್ಲಿ ಕಡಿಮೆ ಜನ ಕಾಣಿಸ್ಕೊಳ್ತಾ ಇದ್ದಾರೆ. ಕೆಲವರು ಬರ್ತಾ ಇದ್ದಾರೆ, ದರ್ಶನ ಪಡಿತಾ ಇದ್ದಾರೆ, ಆದ್ರೆ ಲಡ್ಡು ಸಹವಾಸ ನಮಗೆ ಬೇಡಪ್ಪ, ಇದು ಅಪವಿತ್ರ ಅಂತ ಸುದ್ದಿ ಎಲ್ಲ ಹರಿದಾಡ್ತಿರೋದ್ರಿಂದ ಗೊತ್ತಾದ್ಮೇಲೂ ಯಾಕೆ ತಿನ್ಬೇಕು ಅಂತ ಹೇಳಿ ಮನ್ಸಲ್ಲಿ ಒಂದಿಷ್ಟು ಕಳವಳ ಇದೆಯಲ್ಲ, ಆತಂಕ ಇದೆಯಲ್ಲ, ಅದಕ್ಕೋಸ್ಕರ ಕೇವಲ ದರ್ಶನ ಪಡ್ಕೊಂಡು ಅಲ್ಲಿಂದ ವಾಪಸ್ ಬರ್ತಾ ಇದ್ದಾರೆ. ಲಡ್ಡು ಖರೀದಿಯ ಗೋಜಿಗೆ ಹೋಗ್ತಾ ಇಲ್ಲ. ಇನ್ನು ಕೆಲವರು ಕರ್ನಾಟಕದಿಂದಲೇ ಹೋದವರು ಬೆಳಿಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರು News18 ಜೊತೆಯಲ್ಲಿ, ದರ್ಶನ ಮಾಡ್ಕೊಂಡು ಮನೆಯವರೇ ಹೇಳಿದ್ದಾರೆ ಈ ಸಲ ಲಡ್ಡು ತರಬೇಡ ಅಂತ, ಅದಕ್ಕೆ ಸ್ನೇಹಿತರಿಗೆ ಮಾತ್ರ ಈ ಸಲ ಲಡ್ಡು ತಗೊಂಡು ಹೋಗ್ತಾ ಇದ್ದೀನಿ. ಅದೊಂಥರ ಪ್ರತೀತಿ ತರ ಆಗ್ಬಿಟ್ಟಿತ್ತು, ವೆಂಕಟೇಶ್ವರನ ದರ್ಶನ ಪಡ್ಕೊಂಡ ಮೇಲೆ ಲಡ್ಡು ತಗೊಂಡು ಹೋಗೋದು, ಹಾಗಾಗಿ ಅದು ನಿಲ್ಸಕ್ಕಾಗಲ್ಲ, ಅದಕ್ಕೆ ಅಟ್ಲೀಸ್ಟ್ ಒಂದ್ 2-3 ಆದ್ರೂ ತಗೊಂಡು ಹೋಗೋಣ ಅಂತ ಮನ್ಸು ಮಾಡ್ತಾರೆ. ಇನ್ ಕೆಲವರು ಬರೀ ದರ್ಶನ ನಮಗೆ ಸಾಕು, ಈ ಸಲ ಲಡ್ಡು ಸಹವಾಸ ಬೇಡ ಅಂತ ಅಲ್ಲಿಗೆ ಹೋಗ್ತಾಲೇ ಇಲ್ಲ ಲಡ್ಡು ಕೌಂಟರ್ ಹತ್ರ. ಇನ್ನು ಲಡ್ಡು ವಿವಾದಕ್ಕೆ ತಿಮ್ಮಪ್ಪನ ಭಕ್ತರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಲಡ್ಡು ಪ್ರಸಾದ ತುಂಬಾನೇ ಪವಿತ್ರವಾದದ್ದು, ಈ ಪ್ರಸಾದದ ಪಾವಿತ್ರ್ಯಕ್ಕೆ ಧಕ್ಕೆ ತಂದುಬಿಟ್ರು ಅಂತ ಹೇಳಿ ಆಘಾತವನ್ನ ವ್ಯಕ್ತಪಡಿಸಿ ತಮ್ಮ ಆಕ್ರೋಶಗಳನ್ನು ಕೂಡ ಭಕ್ತರು ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಕ್ಷೇತ್ರಕ್ಕೆ ಹೋದಾಗ ತಿಮ್ಮಪ್ಪನ ದರ್ಶನ ಪಡೆದ ಮೇಲೆ ಲಡ್ಡು ತಗೊಂಡು ತಿಂದ್ರೇನೆ ಮತ್ತೆ ಅದು ತಗೊಂಬಂದು ಹಂಚಿದ್ರೇನೆ ಒಂದು ಸಮಾಧಾನ, ಅಲ್ಲಿಗೆ ಆ ತೀರ್ಥಯಾತ್ರೆಗೆ ಹೋಗಿ ಬಂದಂತ ಒಂದು ಪುಣ್ಯ ಸಿಗ್ತಾ ಇತ್ತು ಅಥವಾ ಅದು ಕಂಪ್ಲೀಟ್ ಆಗ್ತಿತ್ತು ಅಂತ ಭಾವಿಸ್ತಾ ಇದ್ರು. ಆದ್ರೆ ಈಗ ಪ್ರಸಾದದ ಪಾವಿತ್ರಕ್ಕೆ ಒಂದು ಧಕ್ಕೆ ತರುವಂತ ಕೆಲಸ ಆಗಿದ್ರಿಂದ ಈ ಸಲ ಹೋದವರು ಕೇವಲ ದರ್ಶನ ಮಾಡ್ತಾ ಇದ್ದಾರೆ ಹೊರತು ಪ್ರಸಾದವನ್ನ ತಗೊಳ್ತಿಲ್ಲ, ಲಡ್ಡುವನ್ನ ಖರೀದಿ ಮಾಡ್ತಿಲ್ಲ. ಈ ಬಗ್ಗೆ ತನಿಖೆ ಆಗಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ತಿರುಪತಿಯಿಂದ News18 ಈ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದೆ. ತಿಮ್ಮಪ್ಪನ ಭಕ್ತರು News18 ಜೊತೆ ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳೋಣ.
ಅಲ್ಲ, ಭಕ್ತಾದಿಗಳ ಭಾವನೆಗೆ ಧಕ್ಕೆ ಆಗೋದಂತೂ ಗ್ಯಾರಂಟಿ. ಅದ್ರ ಬಗ್ಗೆ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ಬಂದು ಲಡ್ಡು ತಗೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಬಟ್ ಇಲ್ಲಿ ಮಾಡೋದು ನಮಗೆ ಅದ್ರ ಬಗ್ಗೆ ಏನೋ ಕೂಲಂಕುಷವಾಗಿ ಗೊತ್ತಿಲ್ಲ. ಬಟ್ ಅದ್ರ ಬಗ್ಗೆ ವಿಷಯ ಅವರು ಇಲ್ಲಿ TTD ಅವರು ಅದನ್ನ ಅರಿತ್ಕೊಂಡು ಭಕ್ತಾದಿಗಳು ಇದ್ರ ಬಗ್ಗೆ ಅದನ್ನ ಜಾಸ್ತಿ ಇದನ್ನ ಮಾಡಬಾರ್ದು. ಅದಕ್ಕೆ ತುಂಬ ಇದಾಗುತ್ತೆ, ಭಕ್ತಾದಿಗಳ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅದನ್ನು ಅವರು ಅರ್ಥ ಮಾಡ್ಕೋಬೇಕಷ್ಟೆ.
CM ಅವರು, ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ನಾವು ಸಮ್ಮತಿಸ್ತೀವಿ. ಆ ವಿಷಯದಲ್ಲಿ ಸತ್ಯತೆ ಇದೆ ಅನಿಸುತ್ತಿದೆ ನಮಗೂ. ಈ ವಿಷಯದಲ್ಲಿ, ದೇವಸ್ಥಾನ ವಿಷಯದಲ್ಲಿ ಅವರು ಮಾಜಿಯವರು ಇರ್ಬೋದು, ಯಾರೇ ಇರ್ಬೋದು, ರಾಜಕಾರಣ ಮಾಡಬಾರ್ದು. ಇದು ಹಿಂದೂಗಳಿಗೆ ದೊಡ್ಡ ಭಾವನೆಗೆ ಧಕ್ಕೆ ಆಗುತ್ತೆ. ಇದನ್ನು ಸರಿಯಾಗಿ ಕೋರ್ಟ್ ಮೆಟ್ಲೇರಿ ಅದು ಹೋಗೋ ಅವಶ್ಯಕತೆ ಇಲ್ಲ. ದೇವಸ್ಥಾನದ ಏನಿರುತ್ತೆ TTD ಅವರು ಸರ್ಕಾರದ ವ್ಯವಸ್ಥೆಯಲ್ಲಿ ಬಗೆಹರಿಸ್ಕೊಂಡು ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇನ್ನೂ ಬರೋರಿದ್ದಾರೆ. ಒಂದು ಅನುಕೂಲ ಮಾಡಿಕೊಡ್ಬೇಕು ಭಕ್ತಾದಿಗಳಿಗೆ.
ಇಲ್ಲ, ಇದು ತಪ್ಪು ಇದು. ಯಾಕಂದರೆ ಹಿಂದೂಗಳಿಗೆ ಭಾವನೆಗೆ ಧಕ್ಕೆ ಬಂದಿದೆ ಇವಾಗ. ಅದು ಮಾಡಿದ್ದಾರೆ ಅಂದರೆ ಅದು ಅಕ್ಷಮ್ಯ ಅಪರಾಧ. ಇನ್ನು ಮುಂದಾದರೂ ಈ ರೀತಿ ಆಗದೆ ಇರೋ ಹಂಗೆ ನೋಡಿಕೊಂಡು ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ತೀವಿ.
ನಾನು ಆ್ಯಕ್ಚುಲಿ ಇದಕ್ಕಿಂತ ಜಾಸ್ತಿ ಲಡ್ಡು ತಗೋತಾ ಇದ್ದೆ. ಯಾವಾಗಲೂ ಮನೆಯಿಂದನೇ ಹೇಳಿದ್ದಾರೆ ಲಡ್ಡು ತರಬೇಡ ಈ ಸಲ ಅಂತ ಅಂದ್ಬಿಟ್ಟು. ಅದೇ ಇದೆಲ್ಲ ನ್ಯೂಸ್ ಆಯ್ತಲ್ಲ, ಅದನ್ನ ನೋಡಿನೇ ಹೇಳಿದ್ದಾರೆ ಲಡ್ಡು ತರಕೋಬೇಡ ಅಂತ. ಆದರೂ ಇನ್ನು ಪ್ರಸಾದ ಬಿಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ತಗೊಂಡಿದ್ದೀನಿ ಅಷ್ಟೇ. ಇದಕ್ಕಿಂತ ಡಬಲ್ ತ್ರಿಬಲ್ ತಗೊಂಡೋಗ್ತಿದ್ದೆ ಯಾವಾಗಲೂ ನಮ್ಮ ಮನೆಗೆ. ಬಟ್ ಆದರೂ ಈ ಥರ ಮಾಡೋದು ಅದು ತಪ್ಪೇ, ಅವ್ರು ಮಾಡಬಾರ್ದಾಗಿತ್ತು ಆ ಥರ. ಇವ್ರು ರಾಜಕಾರಣಿ ಮಾಡ್ಕೋತಾರೆ, ಅದು ಇದು ಅವ್ರದ್ದು ಆಪೋಸಿಟ್ ಇರ್ತೈತೆ. ಬಟ್ ಅದು ದೇವ್ರನ್ನ ಮಧ್ಯೆ ತರಬಾರ್ದಾಗಿತ್ತು ಅವರು. ಈಗ ಏನಕ್ಕೆ ಆ ಥರ ಮಾಡೋದಂದ್ರೆ, ಅದು ನಮ್ದೇನೋ ಇದು ನಂದಿನಿ ಅದು ಪ್ರೊಡಕ್ಷನ್ ಇದ್ದಿದ್ದು, ಅದ್ರ ಅಮೌಂಟ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಇಲ್ಲಿ ಕಡಿಮೆ ಸಿಗ್ತೈತೆ ಅಂತ ಅದೇನೋ ಇದು ಮಾಡಿ ಇದು ಮಾಡಕ್ಕೆ ಹೋಗಿದ್ದಾರೆ, ಅದು ಹಂಗೆಲ್ಲ ಆಗ್ಬಿಟ್ಟಿದೆ.
ಇದು ಭಾರಿ ತಪ್ಪು ಮಾಡಿದಾರೆ, ಭಾರಿ ಅನ್ಯಾಯ. ನಮ್ಮ ಹಿಂದುತ್ವ ಪ್ರಕಾರ ತಿರುಪತಿ ಅಂದ್ರೆ ಭಾರಿ ಫೇಮಸ್ ಆಗಿರೋ ದೇವಸ್ಥಾನ. ಅಂತ ದೇವಸ್ಥಾನದಲ್ಲಿ ಇವರೆಲ್ಲರೂ ಸೇರಿ ಏನೇನೋ ಮೋಸ ಮಾಡ್ತಾ ಇದಾರ. ರೊಕ್ಕ ಸಲುವಾಗಿ ಇವರೆಲ್ಲ ಮಾಡ್ತಾ ಇದಾರ. ಆದರೆ ಅದು ರೊಕ್ಕ ಸೀಮಿತ ಅಲ್ಲ, ಮೇನ್ ದರ್ಶನ ದೇವರು ಮುಖ್ಯ. ಆ ದೇವ್ರನ್ನ ನೆನ್ಸ್ಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ತಾರ. ಆದ್ರೆ ಇವರೆಲ್ಲ ತಪ್ಪು ಕೆಲಸಗಳು ಮಾಡಿ ಇವಾಗೆಲ್ಲ ಅನುಭವಿಸ್ತಾರ. ಮುಂದಕ್ಕೆ ದೇವ್ರಿಗೆ ಕಣ್ ತೆಗೆದ್ರೆ ಎಲ್ಲ ಹೋಗ್ಬಿಡ್ತದೆ. ಇವಾಗಲೇ ಅವಾಗಲೇ ಆಲ್ರೆಡಿ ಆಗ್ತಾ ಇದೆ. ಮಳೆ ಬರ್ತಾ ಇದೆ, ತುಫಾನ್ ಬರ್ತಾ ಇದೆ, ಭೂಕಂಪ ಬರ್ತಾ ಇದೆ, ಎಲ್ಲ ರೀತಿಯಲ್ಲಿ ಬರ್ತಾ ಇದೆ. ಆದ್ರೆ ಇವರಿಗೆ ಬುದ್ಧಿ ಬರ್ತಾ ಇಲ್ಲ ಮನ್ಸವ್ರಿಗೆ. ಮತ್ತೆ ಕೆಲವು ಜನ ಇರ್ತಾರ ಹಂಗ.
ಸುಮ್ಮನೆ ಜನ ಆರೋಪ ಮಾಡ್ಬೋದು, ದೇವರಲ್ಲಿ ಆ ಥರ ಮೋಸ ಮಾಡೋಕ್ಕಾಗಲ್ಲ. ದೇವರು ಆ ಥರ ಮೋಸ ಮಾಡಿದ್ರೆ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಕೊಡ್ತಾರೆ. ಆ ಶಿಕ್ಷೆಯಿಂದ ಯಾರು ಹೊರಬರೋಕ್ಕಾಗಲ್ಲ. ಆ ಥರ ಮಾಡಿದ್ರು ಅಕಸ್ಮಾತಾಗಿ ಅದು ಮಾಡದೆ ಹೋಗಿದಂಗೆ ಜನಗಳಿಗೆ ಅನುಕೂಲ ಆಗುವಂತೆ ಲಡ್ಡನ್ನು ಕೊಟ್ಟು ಸಹಕರಿಸ್ಬೇಕು ಅಂತ ಅವರಲ್ಲಿ ಮನವಿ ಮಾಡಿಕೊಂಡು ಇಲ್ಲಿ ಬಂದಿರೋಂಥ ಭಕ್ತಾದಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಅದಕ್ಕೆ ಯಾವುದೇ ಅಂಕುಡೊಂಕು ಯಾವುದು ಬರದಂತೆ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.